ಸ್ಮಿತಾ, ನೀವು ನಿಮ್ಮ ಆ ಗುಂಪು, ಆ ಗುಂಪಲ್ಲಿರೋ ಮೈಕು, ನಿಮ್ ಕೈಲಿರೋ ಮೈಕು, ಆ ಗೆಸ್ಟ್ಗಳು ಗಿಳಿಯಾರು, ಆ ಜೊತೆಲಿ ಕಿರಿಕು, ನೀವು ಕೇಳೋ ಪ್ರಶ್ನೆ, ಆ ರಿಪಬ್ಲಿಕ್ ಟಿವಿ ಬಿದ್ದೋಗಿರೋ ಪಾಯಿಂಟ್ಸ್, ಅಬ್ಬಬ್ಬಬ್ಬ, ತಡ್ಕಣಕ್ ಆಗ್ತಾ ಇಲ್ಲ ರೀ ಸ್ಮಿತಾ, ತಡ್ಕಣಕ್ ಆಗ್ತಾ ಇಲ್ಲ. ಒಟ್ನಲ್ಲಿ ಒಬ್ಬ ಯೂಟ್ಯೂಬರ್ಗಿಂತ ಕೆಳಗಿನ ಮಟ್ಟಕ್ಕೆ ರಿಪಬ್ಲಿಕ್ ಟಿವಿನ ತಂದು ನಿಲ್ಲಿಸಂತ ಕೀರ್ತಿಗೆ ಸ್ಮಿತಾ, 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 ನಾನು ಏನ್ ಹೇಳ್ರಿ, ನಾನು ಏನ್ ಹೇಳಿ, ಆ ಲೆವೆಲ್ಗೆ ತಂದು ನಿಲ್ಲಿಸ್ಬಿಟ್ಟಿದ್ದೀರಲ್ರಿ ನೀವು. ನಿಮ್ಮ ಮೈಕು, ನೀವು ಕೇಳೋ ಡೈಲಾಗು, ಅವ್ರು ಹೇಳೋ ಉತ್ತರ, ಅದು ಜನರುಗಳು ನೋಡೋದು, ಅಪ್ಪ ಮುಂಗಾರು ಮಳೆ, ಏನೋ ಗಣೇಶನ್ ಕೈಲಿ ಒಂದು ಡೈಲಾಗ್ ಹೇಳಿಸ್ಬೇಕು ಅಂತ ಅದಕ್ಕೆ ನಾನೇ ಹೇಳ್ಬಿಟ್ಟೆ. Why this? ಜನ ಮಾಧ್ಯಮಗಳಿಗೆ ಬುದ್ಧಿ ಕಲಿಸಿದ್ದಾರೆ. ಓಕೆ, ಯಾವ ಯಾವ ಮಾಧ್ಯಮ ಸೌಜನ್ಯ ವಿರುದ್ಧವಾಗಿ, ನ್ಯಾಯದ ವಿರುದ್ಧವಾಗಿ, ಕೊಲೆಗಾರರ ಪರವಾಗಿ ಕೆಲಸ ಮಾಡ್ತಾ ಎಲ್ಲಾ ಸ್ಯಾಟಲೈಟ್ ಚಾನೆಲ್ಗಳು ನೆಲ ಕಚ್ಚಿದೆ. ಜನ ಧಿಕ್ಕರಿಸ್ತಾ ಇದ್ದಾರೆ. ಕೈಯಿಂದ ಬಂಡವಾಳ ಹಾಕೊಂಡು ಓಡಿಸ್ತಾ ಇದ್ದಾರೆ. ಯಾವ ಅಡ್ವರ್ಟೈಸ್ಮೆಂಟು ಬರ್ತಾ ಇಲ್ಲ. ಬೇರೆ ಯಾವ್ದನ್ನ ಬರ್ತಾ ಇದ್ರೆ ಅದ್ರಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಯಾಕಂದ್ರೆ ಕೊಲೆಗಾರರ ಪರವಾಗಿ ಮಾಡಿದ್ರೆ ಕೊಲೆಗಾರರು ಏನಾದ್ರೂ ನೋಡಿರ್ಬೇಕಲ್ವಾ? ಆ?